ನಿನ್ನೆ ಸಾಯಂಕಾಲ 7 ಗಂಟೆಗೆ ನಮ್ಮ ಬ್ಯಾಂಗ್ಳೂರು ನಗರದ ಹುಳಿಮಾವು ಪೊಲೀಸ್ ಸ್ಟೇಷನ್ ಜುರಿಸ್ಡಿಕ್ಷನಲ್ಲಿ ಒಬ್ಬ ಅಪ್ರಾಪ್ತ ಬಾಲಕ ಒಬ್ಬರು ಟ್ಯೂಷನ್ಗೆ ಹೋಗಿಬಿಟ್ಟು ವಾಪಸ್ ಬಂದಿಲ್ಲ ಅಂತ ಅವರು ಪೋಷಕರು ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಆವಾಗ ಒಂದು ಮಿಸ್ಸಿಂಗ್ ಕೇಸ್ ಒಂದು ರಿಜಿಸ್ಟರ್ ಮಾಡಿ ಡೀಟೇಲ್ಸ್ ಎಲ್ಲ ಕೇಳಿದ್ದೀವಿ. ಡೀಟೇಲ್ಸ್ ಸ್ವಲ್ಪ ಕೊಟ್ಟಿದ್ದಾರೆ. ಅವರು ಎಲ್ಲಿ ಓದ್ತಾ ಇದ್ದಾರೆ ಮತ್ತು ಎಲ್ಲಿ ಟ್ಯೂಷನ್ಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಟ್ಯೂಷನ್ಗೆ ಹೋಗಿ ಬರುವಾಗ ಟ್ಯೂಷನ್ಗೆ ಹೋಗಿ ಮತ್ತೆ ವಾಪಸ್ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಅದಾದ ನಂತರ ನಾವು ಆ ಕೇಸ್ ಏನೋ ಎಂಕ್ವೈರಿ ಮಾಡ್ತಾಯಿದ್ದು. ಇನ್ವೆಸ್ಟಿಗೇಷನ್ ಮಾಡೋ ಸಮಯದಲ್ಲಿ ಇವತ್ತು ಮಧ್ಯಾಹ್ನ ಮೇಲೆ ಇಲ್ಲಿ ಈ ಬನ್ನೇರುಘಟ್ಟೆಯಿಂದ ಕಗ್ಗಲಿಪುರ ಹೋಗುವ ರಸ್ತೆಯಲ್ಲಿ ಒಂದು ಅಪ್ರಾಪ್ತ ಬಾಲಕನ ಮರ್ಡರ್ ಮಾಡಿ ಸುಟ್ಟಿದ್ದಾರಂತ ಮಾಹಿತಿ ನಮ್ಮ ಈ ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ. ಬನ್ನೇರುಘಟ್ಟ ಇನ್ಸ್ಪೆಕ್ಟ್ರು ಮತ್ತು ಅವ್ರ ಸ್ಟಾಫ್ ಹೋಗಿಬಿಟ್ಟು ಅಲ್ಲಿ ಸ್ಪಾಟ್ ನೋಡಿದ ನಂತರ ಮತ್ತೆ ಈ ಸಿಟಿನಲ್ಲಿ ಏನಾದರೂ ಮಿಸ್ಸಿಂಗು ಯಾರಂತ ಏನಾದರೂ ಘಟನೆ ಆಗಿದೆ ಅಂತ ಹೇಳಿದಾಗ ನಮಗೆ ಇಮ್ಮಿಡಿಯೇಟ್ಲಿ ಗೊತ್ತಾಗುತ್ತೆ. ಗೊತ್ತಾದ ನಂತರ ಅವ್ರ ಜೊತೆ ಮಾತಾಡಿ ನಾವು ಸ್ವಲ್ಪ ಚೆಕ್ ಮಾಡಿದ್ದೀವಿ. ಅವ್ರು ಏನು ನಿನ್ನೆ ಸಾಯಂಕಾಲ ಹೋಗೋ ಸಮಯದಲ್ಲಿ ಯಾವ ಥರ ಬಟ್ಟೆ ಹಾಕ್ಕೊಂಡಿದ್ದಾರೆ ಅಂತ ಚೆಕ್ ಮಾಡಿ ಆ ಫೋಟೋ ತರಿಸ್ಕೊಂಡು ಕನ್ಫರ್ಮ್ ಮಾಡಿದ್ದೀವಿ. ಅದು ಅದೇ ಬಾಲಕನ ಮರ್ಡರ್ ಮಾಡಿದಂಗೆ ಗೊತ್ತಾದ ಮೇಲೆ ನಾವು ನಮ್ಮ DCP, ನಮ್ಮ ಹುಳಿಮಾವು ಇನ್ಸ್ಪೆಕ್ಟರು ಸ್ಟಾಫು ನಾವೆಲ್ಲ ಇಲ್ಲಿ ಬಂದುಬಿಟ್ಟು ಈಗ ಪ್ರೊಸೀಜರ್ ಎಲ್ಲ ಮಾಡ್ತಾಯಿದ್ದೀವಿ. ಮತ್ತು ಯಾರು ಇದರಲ್ಲಿ ಕಿಡ್ನ್ಯಾಪ್ ಮಾಡಿ ಆನಂತರ ಈಗ ಈ ಘಟನೆ ಆದ ನಂತರ ಇದು ಕಿಡ್ನ್ಯಾಪ್ ಮಾಡಿದ ಘಟನೆ ಅಂತ ಗೊತ್ತಾಗಿತ್ತು. Then ಈ ಕಿಡ್ನ್ಯಾಪ್ನಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಏನು ಮರ್ಡರ್ ಮಾಡಿದೆ ಅಂತ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಏನಕ್ಕೋಸ್ಕರ ಕಿಡ್ನಾಪ್ ಮಾಡಿದ್ದು?
ನಾವು ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನಾನು ಹೇಳ್ತೇನೆ.
ಸರ್, ಪರಿಚಿತರೇ ಕಿಡ್ನಾಪ್ ಮಾಡಿರೋ ಸಾಧ್ಯತೆ ಇದೆ.
ನಿನ್ನೆ ಈಗ ನಾವು ಅವರು ಅಲ್ಲಿಂದ ಟ್ಯೂಷನ್ ಕಡೆಯಿಂದ ಬರುವ ಸಮಯದಿಂದ ಕಿಡ್ನಾಪ್ ಮಾಡ್ಕೊಂಡು ಹೋಗಿ, ಸೊ ಈಗ ಅವರ ಪೇರೆಂಟ್ಸ್ ಯಾಕಂದರೆ ಈ ಶಾಕಲ್ಲಿದ್ದಾರೆ ಅವರು, ಅವ್ರಿಗೆ ಏನೋ ಸ್ವಲ್ಪ ಡೀಟೇಲ್ಸ್ ಆಗಿ ಅವ್ರ ಕಡೆಯಿಂದ ತೊಗೊಳ್ತೀವಿ. ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನಮಗೆ, ನಿನ್ನೆಯಿಂದ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಬಟ್ ಸ್ವಲ್ಪ ಇನ್ವೆಸ್ಟಿಗೇಷನ್ ಇದೆ. ಒಂದು ಸಾರಿ ಇನ್ವೆಸ್ಟಿಗೇಷನ್ ಸ್ವಲ್ಪ ಇದಾದ ನಂತರ ಅಕ್ಯೂಸ್ಡು ನಾವು ಒಂದು ಸಾರಿ ಅರೆಸ್ಟ್ ಆದ ನಂತರ ಡೀಟೇಲ್ಸ್ ತೊಗೊಂಡು ತಮಗೆ ತಿಳಿಸ್ತೀವಿ.